ಥೂ, ನಿಮ್ಮ ಅವ್ವನ್, ನನ್ನ ಮಗಳ ಜೀವನ ಹಾಳು ಮಾಡಿಲ್ಲ, ನನ್ನ ಮಗಳ ಜೀವನ ಹಾಳು ಮಾಡಿ ಬಡ್ಡಿ ಐತೆ ನೀನು ದರ್ದ್ರ ಬಡ್ಡಿ.
ಅಣ್ಣ ನಿಮ್ದು ಅಮ್ಮ ಅಣ್ಣ, ಅಣ್ಣ ಅಣ್ಣ ಬಿಟ್ಬಿಡಿ ಅಣ್ಣ, ಮಾಡಿಬೇಡಿ ಅಣ್ಣ ಅವನಿಗೆ.
ಮಾವ ಬನ್ನಿ ಮಾವ ಬನ್ನಿ ನೀವು, ಅವ್ನಿಗೆ ಯಾಕೆ ಹೊಡೆದು ಕರ್ಮ ಕಟ್ಕೊಂಡಿರಿ? ಬನ್ನಿ ಮಾವ ನೀವು. ಬಿಡು ಮಗ ಇಲ್ಲಿ ಬಡ್ಡಿ ನಿಮಗೆ ಮಾಡ್ತೀನಿ ನಿಮ್ಗೆ ದರ್ದ್ರ ಬಡ್ಡಿ ನನಗೆ. ಬುಡಿ ಮಾವ ಬುಡಿ ಸಾಕು.
ನಿಮ್ದು ಅಮ್ಮಯ್ಯ ಬಿಟ್ಬಿಡಿ ಅಣ್ಣ, ಅಣ್ಣ ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಮಗನಿಗೆ ಏನು ಮಾಡಬೇಡಿ ಅಣ್ಣ, ಅಣ್ಣ ಬಿಟ್ಬಿಡಿ ಅಣ್ಣ. ಬುಡಿ ಪಪ್ಪ ಬಿಡ್ರಿ, ಬುಡಿ ಅತ್ತಾಗೆ ಅವ್ನು ಮಾಡಿದ ಕರ್ಮ ಅನ್ಭವಿಸ್ತಿ ದೇವರು ಭಗವಂತ ಅವನೇ ತೋರಿಸ್ತಾನೆ ಬಿಡಿ.
ಮನೆ ನೆಮ್ಮದಿನ ಯಾರು ಮಾಡ್ಬಿಟ್ಟಲ್ಲ ನೀನು ದರ್ದ್ರ ಬಡ್ಡಿ ಐದ್ನೆ. ಮಾವ ಬನ್ನಿ ಈ ಕಡೆ ನೀವು ಬನ್ನಿ. ಸಾ ನಡಿ ನಡಿ, ಕಂಪ್ಲೇಂಟ್ ಕೊಡದ ಬಡ್ಡಿ ಐದಂಗೆ ಸರಿ ಗಾಳಿ ಬಿಡಿಸೋದ ನಡಿ.
ಅಣ್ಣ ಅಣ್ಣ ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ, ಕಂಪ್ಲೇಂಟ್ ಮಾತ್ರ ಕೊಡಬೇಡಿ ಅಣ್ಣ. ಅಣ್ಣ ನನ್ನ ಗಂಡನ ತಿನ್ಕೊಂಡು ಇನ್ನು ವಾರ ತುಂಬಿಲ್ಲ ಕಣಣ್ಣ, ನಿಮ್ದು ಅಮ್ಮಯ್ಯ ಅಂತೀನಿ ಅಣ್ಣ, ನಿಮ್ದು ಅಮ್ಮಯ್ಯ ಕಣಣ್ಣ, ನೀವು ಕೈ ಮುಗಿತೀನಿ, ನೀವು ಏನು ಹೇಳಿದ್ರು ನಾವು ಕೇಳ್ತೀವಿ ಅಣ್ಣ, ಕಂಪ್ಲೇಂಟ್ ಮಾತ್ರ ಕೊಡೋದು ಬೇಡ.
ಹಾ ಹಂಗೆ ಬಿಟ್ಬಿಡ್ಬೇಕಾ ಈ ಬಡ್ಡೆ ಇದನ್ನ? ಇರೋ ನೋಡು ಊಟಿ ನೋಡು, ಊಟಿ ಅವ್ನು ಇರೋ ಊಟಿ ಥೂ ಚೆಂಗ್ಳು ಬಡ್ಡೆ ಇದ್ನೇನ. ಹೇಳಕ ನೀನು ಮ್ಯಾಕೆ ಹೇಳಕ, ಅವ್ನು ಮಾಡಿರೋ ತಪ್ಪು ನೀನೇನು ಮಾಡಿಯೇ? ಹೇಳಿ ನೀವು, ಹೇಳಿ ಮ್ಯಾಕೆ.
ನಾ ಕಂಪ್ಲೇಂಟ್ ಕೊಡಕ್ಕಿಲ್ಲ ಅಂತ ಹೇಳಿ ಅಣ್ಣ, ನಿಮ್ದು ಅಮ್ಮಯ್ಯ ಅಣ್ಣ.
ಆಯ್ತು ಹೇಳಕ, ಹೇಳಿ ಕಂಪ್ಲೇಂಟ್ ಕೊಡಕ್ಕಿಲ್ಲ ಕೊಡಕ, ಕಂಪ್ಲೇಂಟ್ ಕೊಡಕ್ಕಿಲ್ಲ ಆದ್ರೆ ಮದುವೆ ಮಾಡ್ಕೋಬೇಕು ಇವನು.
ಮಾಡ್ಕೋತೀವಿ ಕಣಣ್ಣ, ಮಾಡ್ಕೋತೀವಿ. ನಮ್ಮಿಂದ ಒಂದು ಹುಡುಗಿ ಜೀವನ ಹಾಳಾಗೋದು ನಮ್ಗೆ ಇಷ್ಟ ಇಲ್ಲ. ಬೇವರ್ಸಿ ನನ್ನ ಮಗನೇ, ಯಾಕ್ಲ ಹಿಂಗೆ ಹೊಟ್ಟೆ ಉರಿಸ್ತಾ ಇದೀನಿ ನನ್ನ ನೀನು? ನಮ್ಸಿ ಹಿಂಗೆ ಕುತ್ಕೆ ಕುಯ್ಯ ಕೆಲಸ ಮಾಡ್ಬಿಟ್ಟಲ್ಲ ನೀನು.
ನೋಡು ನಿನ್ನಿಂದ ಹೆಂಗ್ ಹೊಡೆದಿದಾರೆ ನಿಮ್ಮ ಅಪ್ಪ ನಿಮ್ಮ ನಿಮ್ಮ ಬಾಬಾ ಇಲ್ಲವಾ? ಎಲ್ಲರ ಕೈಲಿ ಹೊಡ್ಸ್ಕೋಬೇಕ ನಾನು ನಿನ್ನ ಕೈಲಿ, ನಿಮ್ಮ ಎಲ್ಲರ ಕೈಲಿ ಹೊಡ್ಸ್ಕೋಬೇಕಾ ಹೇಳು? ತಾವು ಈ ಬಡೇದ ಜೀವನನೇ ಬೇಡ, ಯಾರು ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ. ಏಯ್ ಹುಚ್ಚ ಬಾಯ, ಸತ್ತೋಗ್ಬಿಟ್ರೆ ಎಲ್ಲ ಸರಿ ಆಗ್ಬಿಟ್ಟದ? ಈ ತರ ಮಾನ ಮರುದಿ ಕಳ್ಕೊಂಡು ಬದುಕತ್ಕಿಂತ ಸತ್ರೆ ವಾಸಿ. ಅಲ್ಲ ಕಣಪ್ಪ, ಅವ ಚೆನ್ನಾಗಿತ್ತಾ ಚೆಂಗ್ಳು ಬಡ್ಡಿ ಐತೆ ನೀನ? ನೋಡು ಜಾಸ್ತಿ ಗಾಂಚಲಿ ಆಡ್ಬೇಡ ನಿನ್ನ ನಮ್ ತಾವು. ಏನೋ ಪಾಪ ನಿಮ್ಮ ತಾಯಿ ಮಕ್ಕ ನೋಡ್ಕೊಂಡು ಸುಮ್ಮನೆ ಬಿಟ್ಟಿವಿ, ಇಲ್ಲ ಅಂದಿದ್ರೆ ಹತ್ತು ಸಾವು ನಿನ್ನ ಜೈಲ್ ಮೆಟ್ಲ ಕಂಬಿ ಕಂಬಿ ಅನ್ಸ್ಬೇಕಾಗಿರೋದು. ಹುಷಾರು, ನಿನ್ ಜೈಲ್ ಮಕ್ ಬೆಂಕಿ ಕಾದರು ಮುರುವಾದಿಂದ ಒಪ್ಕೊಂಡು ಮದುವೆ ಆದ್ರೆ ಸರಿ ನೀನು.
ಅಣ್ಣ ನಾವು ಮಾಡ್ಕೋತೀವಿ ಕಣ, ನನ್ನ ಮಗನಿಂದ ಗೊತ್ತೋ ಗೊತ್ತಿಲ್ಲ ತಪ್ಪಾಗದೆ. ನಾವು ಪಾಪ ಇನ್ನೊಂದು ಹೆಣ್ಮಕ್ಳಿಗೆ ನಾವು ನೋವು ಕೊಡಕ್ಕಿಲ್ಲ ಅಣ್ಣ, ನಿಮ್ದು ಅಮ್ಮಯ್ಯ ಕಣ, ನಾವು ಮದುವೆ ಮಾಡ್ಕೋತೀವಿ. ಯಾವ ಪೊಲೀಸು ಗಿಲೀಸು ಅಂತ ಏನು ಬೇಡ ಕಣ್ರಪ್ಪ, ನಿಮ್ದು ಅಮ್ಮಯ್ಯ ಕಣ್ರಪ್ಪ, ನಿಮ್ಮ ಕಾಲು ಕಟ್ಕೋತೀನಿ.
ನೋಡಿ ಇನ್ನು ಲೇಟ್ ಮಾಡೋಕ್ಕಾಗಿಲ್ಲ, ಯಾರನ್ನಾರೇ ಐನೂರು ಸಾವಿರ ಕೇಳ್ಕೊಂಡು ಯಾವ್ದಾರು ಒಂದು ದೇವಸ್ಥಾನದಲ್ಲಿ ತಾಲಿ ಕಟ್ಸ್ತಾ ಇರೋದಯ್ಯ. ಕೆಲಸ ಮಾಡೋಣ ಇವನು?
ಏನೂ ಇಲ್ಲ ಕಣಪ್ಪ, ಓದ್ತಿದ.
ಏನು ಓದನು, ಫೇಲಾಗಿದ್ದೀಯಂತಲ್ಲ? ಹ್ಞೂ, ಒಂದು ಸಬ್ಜೆಕ್ಟ್ ಹೋಗದೆ. ಆಚೆ ನಿನ್ನ ಜನ್ಮಕ್ಕೆ ಹೆಂಗೆ ಮಾತಾಡಕ್ಕೆ ನಿನಗೆ? ಅಲ್ಲ ಪಾಪ ಅವ್ರು ನೋಡಿದ್ರೆ ನಿಮ್ಮ ತಾಯಿ ಹೊಟ್ಟೆ ಉರಿತದಲ್ಲ, ನಿನ್ಗೇನು ಮನ್ಸತ್ವ ಇಲ್ವ ನಿನಗೆ? ಏನು ಮುನ್ಸು ಏನ್ರ ನೀವು? ಪಾಪ ತಂದೆ ತಾಯಿ ಕಷ್ಟಪಟ್ಟು ಓದ್ಲಿ ಅನ್ಬಿಟ್ಟು ಕಾಲೇಜ್ ಕಳ್ಸೋರೆ ಕೂಲಿ ನಾಲಿ ಮಾಡಿ ನೀವು ಪ್ರೀತಿ ಪ್ರೇಮ ಅನ್ಕೊಂಡು ಈ ಥರ ಮಾಡ್ಬಾರ್ದು ಕಚಡ ಕೆಲಸಗಳು ಮಾಡ್ಕೊತಾ ಇದ್ರಲ್ಲ, ಹೊಟ್ಟೆ ಉರಿಕೋ ನಿನಗೆ. ಒಳ್ಳೆ ಮಾತಲ್ಲಿ ಹೇಳ್ತಾವ್ನಿ, ಮದುವೆ ಆಗ್ಬಿಟ್ಟು ಸುಮ್ಮನೆ ನೆಮ್ಮದಿಯಾಗಿ ಅಚ್ಚುಕಟ್ಟಾಗಿ ನೋಡ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ನಿನಗೆ ಅಣ್ಣ ನಮ್ಮ ಕೆಲಸ ಎಲ್ಲ ಏನಿಲ್ಲ, ನಾವು ಹೆಂಗಣ ಸಾಕಾಯ್ತದೆ, ಒಂದು ಆರು ತಿಂಗಳು ಟೈಮ್ ಕೊಡಿ, ಏನಾದ್ರು ಕೆಲಸ ಹುಡುಕೋತೀನಿ. ಅಲ್ಲಿ ಗಂಟೆ ಹೊಟ್ಟೆಲಿರೋ ಮಗು ಕೂತ್ಕೊಂಡದ ನೀನು ಕೆಲಸ ಹುಡುಕೊಳ್ಳ ಗಂಟವ?
ಬೇಡ ಕಣ್ರಪ್ಪ, ಇವ್ನ ಮಾತು ನಂಬೇಡಿ. ಇವ್ನು ಈ ಬೇವರ್ಸಿ, ಇವ್ನು ಈ ಕೆಲಸ ಮಾಡಿರೋ ನಾಳೆ ದಿವಸ ನನ್ನ ಭಾಳ ಹಾಳು ಮಾಡೋಕ್ಕೂ ಏಸಕ್ಕಿಲ್ಲ ಅಣ್ಣ. ನೋಡಿ ನಾನು ಕೂಲಿ ಮಾಡಿ ನಾನು ಸೊಸೆ ಸಾಕ್ತೀನಿ, ನೀವು ತಲೆಗೆಡ್ಸ್ಕೊಬಿಡಿ ಅಣ್ಣ, ನೀವು ಮದುವೆ ಮಾಡಿಸ್ಬಿಡಿ ಅಣ್ಣ. ದೊಡ್ಡ ಶ್ರೀಮಂತ ಅಂದ ರಾಹುಲ್ ಅಂದರೆ ಒಳ್ಳೆ ರಿಚ್ ಆಗಿರ್ತದೆ, ಒಳ್ಳೆ ಬ್ಯಾಕ್ಗ್ರೌಂಡ್ ಇರ್ತದೆ ಅಂದ್ಬಿಟ್ಟು ಈ ಬೇವರ್ಸಿ ಲವ್ ಮಾಡಿದ್ನಲ್ಲ ನಾನು. ಇಲ್ಲಿ ನೋಡಿದ್ರೆ ಕೂಲಿ ಮಾಡಿ ಸಾಕಳಂತ ನಾನು. ಥೂ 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 ಥೂ, ಏನು ಹಣೆ ಬರೋಣ ಏನೋ ತಗೆ ಈ ಥರ ಅನ್ಕೊಂಡಿದ್ದಿಲ್ಲ ನಾನು ನಿಜವಾಗ್ಲೂ.
ಥೂ, ಒಂದು ದೊಡ್ಡ ಸಾಹುಕಾರಿ ಮಗ ಅನ್ಕೊಂಡ್ರೆ ಇವ್ನು ನೋಡ್ಬಿಟ್ಟು ಇವ್ನ ಸ್ಟೈಲ್ ನೋಡಿ ಯಾರೋ ದೊಡ್ಡ ಶ್ರೀಮಂತರ ಮಗ ಅಂತ ಅನ್ಕೊಂಡು ಯಾಮಾರ್ಬಿಟ್ನಲ್ಲ ನಾನು. ಇವು ಅಕ್ಕ ನೋಡಿದ್ರೆ ಏನು ಹಿಂಗವಳೆ ಕೂಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಇವಳನ್ನೇ ಹೆಂಗಪ್ಪ ಇವಳು ಕೊಟ್ಟು ನಾನು ಇವ್ರ ಮನೆಗೆ ಹೋಗಿ ಬಾಳೋದು. ಪ್ರೆಗ್ನೆಂಟ್ ಒಂದು ಆಗಲಿಲ್ಲ ಅಂದಿದ್ರೆ ಏನಾದ್ರು ಮಾಡ್ಬೋದಾಗಿತ್ತು. ಏನಂತೂ ನಾನು ಸುಮ್ಮನೆ ಟ್ಯಾಬ್ಲೆಟ್ ಗಿಬ್ಲೆಟ್ ಏನೋ ತಗೊಬಿಡ್ಬೇಕಾಗಿತ್ತು. ನನಗೇನು ಗೊತ್ತು, ದೊಡ್ಡ ಶ್ರೀಮಂತ ಅಂದ್ಬಿಟ್ಟು ಮದುವೆ ಆಗಕ್ಕೆ ಒಪ್ಕೊಂಡೆ. ನನಗೇನು ಗೊತ್ತು ಹಿಂಗೆ ಆಯ್ತದೆ ಅಂದ್ಬಿಟ್ಟು. ಈ ಚಪ್ರಿ ನನ್ನ ಮಗನ ಕಟ್ಕೊಂಡು ಹೆಂಗೆ ಬಾಳೋದು ಈಗ? ನನಗಂತೂ ದಿಕ್ಕೇ ತೋರ್ತಂಗೆ ಆಯ್ತಾ ಕೂತದೆ. ಕೂಲಿ ಮಾಡಿ ನನ್ನ ಸೊಸೆ ಸಾಕತ್ತೀನಿ ಅಣ್ಣ, ನಿಮ್ದು ಅಮ್ಮ ಎಂತ ನಿಮ್ಮ ಕಾಲು ಕಟ್ಕೊತೀನಿ ಅಣ್ಣ. ಯಾವ್ದಾರು ಒಂದು ದೇವಸ್ಥಾನದಲ್ಲಿ ತಾಲಿ ಕಟ್ಸ್ಬಿಡಿ. ಪಾಪ ನನ್ನಂಗೆ ಅಲ್ವಾ ಬೆಣ್ಣುವೆ, ಅದ್ರ ಜೀವನ ಹೆಣ್ ಜೀವ ಅನ್ನೋದು ಹೆಚ್ಚಾರು ಎಲ್ಲರಿಗೂ.
ನೋಡಕ, ನಿನ್ನ ಮಕ ನೋಡ್ಕೊಂಡು ಪಾಪ ಇಷ್ಟು ಒಳ್ಳೆ ತಂದಲ್ಲಿ ಇದೆಯಲ್ಲ ಅಂದ್ಬಿಟ್ಟು, ಇಷ್ಟು ಒಳ್ಳೆ ತಂದಲ್ಲಿ ಇದೆಯಲ್ಲ ಅಂತ ನಿನ್ನ ಮಕ ನೋಡ್ಕೊಂಡು ಈ ಬಡಿಯೋದನ್ನ ಬಿಡ್ತೇವೆ ಸುಮ್ಮನೆ. ಇಲ್ಲ ಅಂದ್ರೆ ತುಂಡು ತುಂಡ ಕತ್ತರ್ಸಾಕ್ಬಿಡೋದು ನನ್ಗೆ ಗೊತ್ತಿರೋ ಪಾಪಕ್ಕೆ. ಏನೋ ಪಾಪ ಕಷ್ಟಪಟ್ಟು ಕೂಲಿನಾಲಿ ಮಾಡಿ ಸಾಕಿದೀಯ ಸಲ್ವಿದೀಯ ಅಂದ್ಬಿಟ್ಟು ನಾನು ಒಂದ್ಸತಿ ಸಂಸ್ಥೆನೇ ಅಷ್ಟೇಯ ಮದುವೆ ಮಾಡ್ಕೊಂಡ್ರು ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಇವನು. ಎಲ್ಲರ ಕೆಲಸ ಪಲ್ಸ ಸೇರ್ಕೊಂಡು ಇಲ್ಲ ಅಂದ್ರು ಮಾತ್ರವ ನಾನು ಸುಮ್ ಕಿಮ್ಕೇರಕ್ಕಿಲ್ಲ.
ಅಣ್ಣ ನಾನು ಹೇಳಿ ಅಣ್ಣ, ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡ್ಕೊಡಿ ಅಣ್ಣ, ಮದುವೆ ಮಾಡ್ಕೊಡಿ. ಹೆಂಗೋ ವರ್ಷ ತುಂಬ ಹೊತ್ತಿಗೆ ಮದುವೆ ಮಾಡಬೇಕಾಗಿತ್ತು, ಹೆಂಗೋ ಆಲಿತಗೆ ಪಾಪ ಈ ಹುಡುಗಿಗೆ ಈ ಥರ ಜೀವನ ಹಾಳು ಮಾಡೋಣ ಲೋಫರು. ಇವನಿಂದ ಪಾಪ ಹೆಣ್ಣಿನ ಜೀವನ ಹಾಳಾಗೋದು ಬೇಡ. ನಾನು ನೋಡ್ಕೊತೀನಿ ಅಣ್ಣ, ನೀವು ಧೈರ್ಯವಾಗಿ ಮಾಡ್ಕೊಡಿ ಅಣ್ಣ, ಮಾಡ್ಕೊಡಿ ನೀವು. ಅಯ್ಯೋ ಕಾಣೆ ಕನವ ಏನು ಮಾಡ್ಕೊಡೋದು, ಅದೇನು ಅಂತಿದ್ರಂತೆ ಗಿಳಿ ಸಾಕಿ ಗಿಡ್ಗುನ್ ಕೈಲಿ ಕೊಟ್ಟಂಗೆ ಹಂಗೈನ್ ಮ್ಯಾಲ ಕುಣ್ಸ್ಕೊಂಡು ಸಾಕಿದ ಕನವ ಮಗಳನ್ನ ನನ್ನ ಮಗ. ಕಷ್ಟ ಅಂದ್ರೆ ಏನು ಅಂತ ತೋರ್ದಂಗೆ ಅಚ್ಚುಕಟ್ಟಾಗೆ ಅಷ್ಟು ಚಂದಗನಾಗ ಸಾಕಿ ಒಳ್ಳೆ ಕಡೆಗೆ ಮದುವೆ ಮಾಡ್ಕೊಡ್ಬೇಕು ಅಂತ ಕನ್ಸ್ಕೊಂಡಿದ್ದ. ಈ ಬೇವರ್ಸಿ ಮುಂಡೆ ಹೋಗಿ ಗತ್ಕೆಟವನ್ನ ಲವ್ ಮಾಡ್ಕೊಂಡವಳೆ ಲವ್ವ ಲವ್ ಬೆಂಕಿ ಇಕ್ಕ. ಅಲ್ಲ, ಎಲ್ಲದ್ರಲ್ಲೂ ನಮ್ಮ ಮಕ್ಳಿಗೆ ಒಂದು ಒಳ್ಳೆ ಒಳ್ಳೆ ಬದುಕನೇ ಕೊಡಿಸ್ಬೇಕು, ಒಳ್ಳೆ ಬಟ್ಟೆನೇ ತಗೊಡ್ಬೇಕು, ಒಳ್ಳೆ ಸೋಕಿನೇ ಮಾಡಿಸ್ಬೇಕು ಅಂತ ಮಾಡು ತಂದೆ ತಾಯಿ ಗೊತ್ತಿಲ್ಲ. ಒಳ್ಳೆ ಗಂಡನ್ ತಂದು ಕಟ್ಟಬೇಕು, ಒಳ್ಳೆ ಹೆಂಡ್ತಿ ತಂದು ಕಟ್ಟಬೇಕು ಅಂತ ಅದನ್ನು ಮಾತ್ರ ಅವ್ರವ್ರೆ ಆಯ್ಕೆ ಮಾಡ್ಕೊಳಕ್ ಹೋಗಿ ಹಳ್ಳಕ್ಕೆ ಬಿಸಾಯ್ತವಲ್ಲ ಬಾಯಲ್ಲಿ ಮುಣ್ಣ ಕೈವ ಗಿಳಿ ಸಾಕಂಗೆ ಸಾಕಿ ಏನವ ಇದು ಕತೆ ಇದು. ಅಯ್ಯೋ ಕರ್ಮ ಕರ್ಮ. ಜಮೀನ್ ಗಿಮೀನ್ ಇದ್ದಾವವ್ವ? ಇಲ್ಲ ಕಣಮ್ಮ, ಏನೂ ಇಲ್ಲ. ಒಂದು ಮನೆ ಅದ ಹಳೆ ಮನೆ, ಅದು ಬಿಟ್ರೆ ಏನೂ ಇಲ್ಲ. ಹಾಂ ಹಳೆ ಮನೆಯ ಅಯ್ಯೋ ಅಕ್ಕ ಸಿಕ್ಕಿಲ್ಲ, ಸುಮ್ಮನಿರಿ ಅಕ್ಕ, ಸುಮ್ಕಿರಿ ಸಿಕ್ಕಿಲ್ಲ ಅಳ್ಬೇಡಿ. ಏನು ಮಾಡೋಕ್ಕಾಗದು, ಅವ್ರು ಮಾಡ್ಕೊಂಡಿರೋ ತಪ್ಪಿಗೆ ಪಾಪ ನೀವೇನು ಮಾಡಿರಿ? ಸುಮ್ಕಿರಿ ಆಯ್ತು, ಅಳ್ಬೇಡಿ ಅಳ್ಬೇಡಿ ಸುಮ್ಕಿರಿ.
ಅಕ್ಕ ಇಬ್ರು ಪ್ರೀತಿಸ್ಕೊಂಡವ್ರೆ, ಅದಲ್ದೇ ಮುಂದುವರೆದ್ಬಿಟ್ಟು ಇವೆಲ್ಲ ಆಗವೆ ತಾನೆ. ಅವ್ರ ಹಣೆ ಬರ, ಅವ್ರು ಏನಾರು ಮಾಡ್ಕೊಳ್ಳಿ, ನಾನು ಮಾತ್ರ ಯಾವ್ದಕ್ಕೂ ನಾನು ತಲೆಗೆ ಇಡ್ಸ್ಕೊಳ್ಳೋ ಮಗನೇ ಇಲ್ಲ ನಾನು. ನನ್ನ ನನ್ನ ಮದುವೆ ಮಾಡಿ ಕಳಿಸ್ತು ಅಂದರೆ ಇನ್ನು ಸತ್ಕೂಟ, ಇನ್ನು ನನ್ನ ಪಾಲಿಗೆ ನನ್ನ ನನ್ನ ಮಗಳು ಸತ್ತೋದ್ಲು ಅಂದ್ಬಿಟ್ಟು ಒಂದು ಚಮ್ ನೀರು ಬಗ್ಸ್ಕೊಂಡು ಸುಮ್ಮನೆ ಇರೋದೇ ನಾನು. ಸಾಕಳಕಾರು ಸಾಕಳಿ, ಇಲ್ಲಾಂದ್ರೆ ಆಳ್ಬಾವಿ ತಕೊಳಕ್ಕೆ ತಳು ಬಿಡಿ, ನಾವು ಕೇಳಕ್ಕೆ ಬರೋರಲ್ಲ ಕನಕ. ತಾಲಿ ಕಟ್ಸ್ಬೇಕು, ಕಟ್ಸ್ತೀನಿ. ದೇವಸ್ಥಾನದಲ್ಲಿ ನಾನು ಐನೂರು ತಕ ಹೋಗಿ ಸಾಸ ಕೇಳ್ಕೊ ಬಂದ್ಯಾಕ ನಾಳೆ ಕೋನಾರ್ದು ಯಾವಾಗ ಆಯ್ತದಾಗ ಐನೂರು ಹೇಳ್ದ ತಕ್ಷಣ ನಾನು ಕರ್ಕೊಂಡೋಗಿ ತಾಲಿ ಕಟ್ಸ್ಬಿಟ್ಟು ಕಳಿಸ್ತೀನಿ. ಆದ್ಮೇಲೆ ನನ್ನ ಮನೆ ಬಾಗ್ಲಿಗೂ ಬರಂಗಿಲ್ಲ ಈ ಮುಂಡೆ ಇವಳು, ನನ್ನ ಮನೆ ಮೆಟ್ಲು ಹತ್ತಂಗಿಲ್ಲ ಇವಳು. ಎಲ್ಲಾರು ಸಾಯ್ಲಿ, ನನಗೆ ಇಷ್ಟು ಮಾನ ಮರೋದಿ ಕಳೆದ್ಮೇಲೆ ಇವಳನ್ನ ನನ್ನ ಮಗಳು ಅಂತ ನಾನು ಯಾವತ್ತೂ ಬಾಕ ನೋಡಕ್ಕಿಲ್ಲ ನಾನು.
ಸುಮ್ನಿರಿ ಆಯ್ತಾ ತಗಿ, ನೀ ಏನು ಮಾಡೋಕ್ಕಾಗದು?
ಕೂತ್ಕೋ ಸುಮ್ಮನೆ ಬಾಯಿ ಮುಚ್ಕೊಂಡು ನೀನು ನೀನು ಮಾತಾಡ ನೀನು. ನನ್ನ ಮಗಳು ನನ್ನ ಮಗಳು ಅಂತ ನಾನು ಆಸೆಯಿಂದನೇ ಸಾಕಿದ್ದು ನಾನು. ಅದು ಬಿಟ್ಬಿಟ್ಟು ಓ ಮಾಡ್ಬಾರ್ದು ಕೆಲಸ ಮಾಡ್ಕೊಬಂತ ಕಾಲೇಜ್ ಕಳಿಸ್ನಿಲ್ಲ. ಎಲ್ಲವ ಬಿಡ್ಸೋದು ಯಾಕೆ ಹೇಳಿ ಕಾಲೇಜ್ಗೆ? ಈ ಥರ ಬುದ್ಧಿ ಕಲಿತಾರೆ ಅಂದ್ಬಿಟ್ಟೆ ತಾನೆ. ಒಂದು ಒಳ್ಳೆ ರೀತಿಲಿ ಕಲ್ತ್ಕೊಂಡು ಹೋಗಿದ್ರೆ ಇವತ್ತು ನನ್ನ ಮಗಳನ್ನ ಅಚ್ಚುಕಟ್ಟಾಗಿ ಓದಿಸ್ಬೇಕು, ಒಳ್ಳೆ ದಾರಿಗೆ ತರಬೇಕು ಅನ್ನೋದು ನನ್ನ ಕನಸಾಗಿತ್ತು. ನನ್ನ ಕನಸಿಗೆ ಚೆನ್ನ ತಣ್ಣೀರು ಚೆಲ್ಲದ ಮೇಲೆ ಇನ್ನೇನು ಇನ್ನೇನು ಹೇಳು?
ಆಯ್ತು ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾದದು ಇನ್ನೇನು ಮಾಡೋಕ್ಕಾದದು ಹೇಳಿ? ಏನೂ ಮಾಡೋಕ್ಕಾಗಿಲ್ಲ. ಎಲ್ಲ ನಾವು ಬಂದಿದ್ದು ಅನ್ಭವಿಸ್ಲೇಬೇಕು, ತಲೆಗೆಡ್ಸ್ಕೊಬೇಡಿ, ಸುಮ್ಮನಿರಿ ನೀವು.
ಅಲೆಗಿಲ್ಲ ಏನು ಕೆಡ್ಸ್ಕೊಳ್ಳೋಂಥದ್ದೇನಿಲ್ಲ. ಹರಿಸಾ ನಡಿ, ಹೋಗಿ ಶಾಸ್ತ್ರ ಕೇಳ್ಕೊಬರದ ನಡಿ. ಅದು ಯಾವಾರ ಚೆನ್ನಾಗಿದ್ದದು ನೋಡ್ಬಿಟ್ಟು ಕಟ್ಟಿಗೆ ಕಳ್ಸೋಕಾಯ್ತದಂತೆ. ಸವಾಸವೇ ಬೇಡ. ನಾವು ಹೋಗಿ ಶಾಸ್ತ್ರ ಕೇಳ್ಕೊ ಬಂದ್ಬಿಟ್ಟು ಫೋನ್ ನಂಬರ ಎಲ್ಲ ಇಸ್ಕಲೆ, ವಾಕ ನಂಬರ ಇಸ್ಕೊಂಡು ಫೋನ್ ಮಾಡ್ತೀವಿ ಅಕ್ಕ. ಅವು ಕೇಳ್ಕೊ ಬಂದ್ಬಿಟ್ಟು ಎಂಟು ದಿವಸ ಅಂತ ಅಂತ ದಿವಸಕ್ಕೆ ಕರ್ಕೊಂಡು ಬಕ್ಕವನ್ನ ಕಟ್ಟಿಗೆ ಕಳಿಸ್ತೀವಿ.
ಆಯ್ತು ಅಣ್ಣ.
ನಡಿ ಹರಿಸಾ, ಹೋಗಿ ಶಾಸ್ತ್ರ ಕೇಳ್ಕೊಬರದ.
ಅಕ್ಕ ಸಂಸ್ಬಿಡಿ ಅಕ್ಕ. ನೋಡಿ ನನ್ನ ಮಗನ ಕಡೆ ದೊಡ್ಡ ಅಪರಾಧ ಆಗದೆ, ಸಂಸ್ಬಿಡಿ. ಅಯ್ಯೋ ಬುಡಿ ಅಕ್ಕ ಬುಡಿ, ಪಾಪ ಅವನ ಹಬ್ಬದೇ ತಪ್ಪಿದದ, ನನ್ನ ಮಗಳದೇನು ತಪ್ಪಿಲ್ದಾನೆ ಇವಳು ಅವಕಾಶ ಕೊಡ್ದಾನೆ ಅವೆಲ್ಲ ನಡ್ತಾವ ಹೇಳಿ? ತಪ್ಪು ಇಬ್ರದು ಅದೇ. ಪಾಪ ನೀವೇ ಕಣ್ಣೀರು ಹಾಕಿರಿ, ಪಾಪ ನಿಮ್ಮ ಯಜಮಾನ್ರು ಸತ್ತೋಗಿ ಒಂದು ವಾರದ ತುಂಬಿಲ್ಲ ಅಂತೀರಿ, ಸುಮ್ಕಿರಿ ಹೇಳ್ಬೇಡಿ. ನಿಜವಾಗ್ಲೂ ಇದೇ ಒಂದು ನೋವು ಕನಕ ನನಗೆ. ಅದೇನು ಕರ್ಮ ಮಾಡಿದ್ದು ಏನು, ಹುಟ್ಟು ತಾವಿಂದನೂ ಬರ್ತಾನ ಬರ್ತಾನ ಅನ್ಕೊಂಡು ಕಷ್ಟ ಅನುಭವಿಸಿದೆ. ನನ್ನ ಗಂಡ ಒಂದು ದಿವಸ ಒಂದು ಮಾತು ಬೈನಿಲ್ಲ, ಒಂದು ಮಾತು ಒಂದು ಏಟು ಮಾಡಿನಿಲ್ಲ. ಬರ್ತಂದಲೂ ಎಷ್ಟೋ ನೆಮ್ಮದಿಯಾಗಿ ಜೀವನ ಮಾಡ್ಕೊ ಹೋಯ್ತಾ ಇದು. ಆ ದೇವ್ರಿಗೆ ಅದೇನು ಹೊಟ್ಟೆ ಉರಿತೋ ಏನೋ, ಇದ್ದಕ್ಕಿದ್ದಂಗೆ ಚೆನ್ನಾಗಿ ಕೆಲಸ ಮಾಡ್ತಾನೆ, ಇದ್ದಕ್ಕಿದ್ದಂಗೆ ಕುಸ್ತು ಬಿದ್ದು ಸಾತೋಗ್ಬಿಟ್ರು ಕನಕ. ಅಯ್ಯವ್ವ ಸುಮ್ಮನೀರು ಸುಮ್ಮನೀರು ತಾಯಮ್ಮ, ಅಳು ಬೇಡ, ಸುಮ್ಮನೀರು ಅತ್ತಾಗೆ. ಪಾಪ ನೀನೇನು ಮಾಡಿಯವ್ವ, ಹೊಟ್ಟೆಲ್ ಹುಡ್ತು ಮಕ್ಕಳು ತಪ್ಪು ಮಾಡ್ರು, ತಂದೆ ತಾಯಿ ಏನು ಮಾಡೋರು ಅದಕ್ಕೆ? ಸುಮ್ಮನೀರು, ಅಳು ಬೇಡ ಅಳು ಬೇಡವ್ವ, ಸುಮ್ಮನೀರು, ದೇವ್ರು ಒಳ್ಳೇದು ಮಾಡ್ತಾನೆ, ಸುಮ್ಮನೀರು ತಾಯಮ್ಮ. ಆಯ್ತು ಇನ್ನೇನು ಮಾಡೋಕ್ಕಾಗಿಲ್ಲ, ಹ್ಞೂ ಸುಮ್ಮನೀರು. ನೀವೇನು ಬೇಜಾರು ಮಾಡ್ಕೋಬೇಡಿ ಕಣಕ್ಕ, ನೀವೇನು ಬೇಜಾರು ಮಾಡ್ಕೋಬೇಡಿ. ನನ್ನ ಸೊಸೆ ನನ್ನ ಸಾಕಾಗಿ ಗೊತ್ತು, ನನ್ನ ಮಗನ ನೆಚ್ಕೊಳಕಿಲ್ಲ. ನನ್ನ ನಂಬಿ ಮದುವೆ ಮಾಡ್ಕೊಡಿ ಅಕ್ಕ, ನಾನು ಚೆನ್ನಾಗಿ ಸಾಕ್ತೀನಿ. ಆಯ್ತು ಸುಮ್ಮನಿರಿ ಅಕ್ಕ, ಆಯ್ತು ಸುಮ್ಕಿರಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.